ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ರಾಯಬಾಗ ತಾಲೂಕಿನ ಸುಲ್ತಾನ್ಪುರ್ ಇಮ್ಮಾನುವೇಲ್ ಪ್ರಾರ್ಥನಾ ಮಂದಿರದಲ್ಲಿ ಇಂದು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ದಿನದಂದು ಬೆಳಿಗ್ಗೆ ವಂದನಾರ್ಪಣೆ ಮಾಡಿ ನಂತರ ಈ ಚರ್ಚಿನ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಇದರ ಜೊತೆ ಪಾಸ್ಟರ್ ಸ್ವಾಮ್ಯಲರವರು ರಕ್ಷಣೆ ಹೊಂದಿ ಇಪ್ಪತ್ತೈದನೇ ವರ್ಷದ ಪಾದಾರ್ಪಣೆಯನ್ನು ನೆನೆಸಿಕೊಂಡು ಹಾಗೂ ರವಿವಾರದ ಆರಾಧನೆ ಕಾರ್ಯಕ್ರಮವನ್ನು ಬಲು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಅವಧಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಖ್ಯಾತ ಗಾಯಕರಾದ ಪಾಸ್ಟರ್ ಜೀವನ್ ಒಳಗೊಂಡು ಮತ್ತೆ ಮತ್ತೆ ಬೇರೆ ಬೇರೆ ನಗರದ ಪಾಸ್ಟರ್ಗಳು ಆಗಮಿಸಿದರು. ಅದರಲ್ಲಿ ಬಿ ಬೀರೂರಿನ ಪಾಸ್ಟರ್ ಕಾಲೇಬರವರು, ಹಂದಿಗುಂದ್ ಕೆಂಪಣ್ಣ ಪಾಸ್ಟರ್ ಅವರು, ಪೀಟರ್ ಪಾಸ್ಟರ್ ಅವರು, ಇಮಾನುವೆಲ್ ಉಗಾರ್, ಸುನೀಲ್ ಕಂಕನವಾಡಿ, ಪ್ರಕಾಶ್ ಶಿವಾಪುರ್, ಮುಗಳಕೋಡ ವಿಶ್ವಾಸಿಗಳು, ಕಪ್ಪಲಗುದ್ದಿ ವಿಶ್ವಾಸಿಗಳು, ಹಂದಿಗುಂದ್ ಒಳಗೊಂಡಂತೆ ಇನ್ನೂ ಅನೇಕ ಗ್ರಾಮದ ವಿಶ್ವಾಸಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಬಂದ ವಿಶ್ವಾಸಿಗಳಿಗೆಲ್ಲರಿಗೂ ಭೋಜನ ವ್ಯವಸ್ಥೆಯನ್ನು ಮಾಡಿದ್ದರು. ಇವೆಲ್ಲ ಕಾರ್ಯಕ್ರಮಗಳು ಆರಾಧಕರಾದ ದೈವಾರಾಧ ಆರಾಧಕರಾದ ಸ್ವಾಮಿಯಲ್ಲರವರು ಸಮ್ಮುಖದಲ್ಲಿ ಜರುಗಿದವು. ವರದಿ ಪರಶುರಾಮ್ ಪಡೆಗಳು, D D Super News Belagavi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ.
ಓಕೆ, ದೊಡ್ಡ ಸೈತಾನ್ ಇತ್ತು. ನಾವು ಇನ್ನೂ ಸ್ವಲ್ಪ ಹೆಜ್ಜೆ ಇಟ್ಟಿಲ್ಲ ಬಿಟ್ಟಿಲ್ಲ, ಅಲ್ಲಿ ಹಾರಾಡ್ಲಿಕ್ಕೆ ಪ್ರಾರಂಭ ಆಗ್ಬಿಡ್ತು. ಬಡಕಿತ್ತು ನಿಮ್ಗೆ ದೇವ್ ಮತ್ತೆ ತಿಳ್ಕೋದಿ ನನಗೆ ಮತ್ತೆ ಎಲ್ಲಾದ್ರು ನೀವು ಹ್ಮ್ ಅಕ್ಕ ಇದ್ದಾರೆ ಅವ್ರಿಗೆಲ್ಲ ಅಕ್ಕ ಅಂತೇಳಿ ಅವರಿದ್ದಾರೆ. ದೊಡ್ಡ ದೊಡ್ಡ ಮೀಶುಗಳು. ದೇವ್ರ ನಾವು ಮತ್ತೆ ಒಂದು ಒಂದ ಕಪಾಳ ಬಡಿದ್ರೆ ನಾವು ಇಲ್ಲೇ ಬೀಳ್ತೀವಿ ದೇವ್ರೆ, ಇಲ್ಲಿ ಯಾಕೆ ಕರ್ಕೊಂಡ್ ಬಂದೀಪ ಎಂಬುದಾಗಿ ಕೇಳುವಾಗ ಅವರಿಬ್ರು ಗಂಡ್ಮಕ್ಳಿದ್ರು. ಆ ತಾಯಿ ಅವತಾರಗಳು ಹೊರಗಡೆ ಓಡಿ ಹೋಗ್ಬಿಟ್ರು. ಸುನೀಲ ಸ್ವಾಮಿ.
ಬಂದು ಇಪ್ಪತ್ತೈದು ವರ್ಷ ಪೂರ್ಣ. ಈ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕೂಡ ಇಲ್ಲಿದೆ. ಅದಕ್ಕೆ ಅವರೆಲ್ಲರೂ ಇಲ್ಲಿ ಬಿಲುವನ್ನು ಕರ್ಕೊಂಡು ಮತ್ತು ಪಾಶ ಅಮ್ಮಗಳನ್ನು ಕರ್ಕೊಂಡು ಬಂದಿದ್ದಾರೆ. ಸೊ ಆ ಪಾಶ ಅಮ್ಮಗಳಿಗೂ ನಾನು ಯೇಸು ನಾಮದಲ್ಲಿ ವಂದಿಸ್ತೇನೆ. ಬಹಳ ಜನ ಹೇಳ್ತಾರೆ ತಾಯಂದ್ರೆ, ನಿಮಗೆ ಹಳ್ಳಿ ಒಳಗಡೆ ಏನ್ ಹೇಳ್ತಾರಂದ್ರೆ, ನೀವು ಕೈಯಲ್ಲಿ ಬೈಬಲ್ ಹಿಡ್ಕೊಂಡು ಬರುವಾಗ ಎಲ್ಲಿ ಹೊರಟ್ರಿ ಅಂತ ಕೇಳ್ತಾರ. ಬೈಬಲ್ ಒಂದು ಚಿಹ್ನೆ ಆಗಿದೆ ಇವರು ಕ್ರಿಶ್ಚಿಯನ್ರು ಅಂತ ಹೇಳಿ. ಸೊ ನೀವು ಬೈಬಲ್ ಅನ್ನ ತೆಗೆದುಕೊಂಡು ದೇವರ ಆಲಯಕ್ಕೆ ಬರುವಾಗ ಬಹಳ ಜನ ನಿಮ್ಮನ್ನ ಕೇಳ್ತಾರೆ. ಏನ್ ಕೇಳ್ತಾರೆ ಅಂದ್ರೆ, ನೀವ್ ಯಾವಾಗ ಮತಾಂತರ ಆದ್ರಿ, ಮತ್ ಮತಾಂತರ ಆಗೋದಕ್ಕೆ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಅಂತ ಕೇಳ್ತಾರೆ. ಆಮೇಲೆ ಹಲ್ಲೆಲೂಯಾ. ಸೊ ನಮ್ಮ ನಾಲ್ಕು ಜನಗಳಿಗೆ ಇದುವರೆಗೂ ಆಮೇಲೆ.